ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ ಮಧು sewing machine ಮಾತಾಡ್ತಾ ಇರೋದು. ನಾನಿವಾಗಿರೋದು ಜಮಖಂಡಿಲಿ. ಜಮಖಂಡಿಲಿ ಇವರು ಮೇಡಮ್ ಮಧು ಅಂತ, ಇವರು ನಮ್ಮ ಹತ್ರ H S W five G machine purchase ಮಾಡಿದ್ದಾರೆ. ಸೊ ಇವ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಇವ್ರು ಯಾಕೆ ಎಚ್ ಎಸ್ ಡಬ್ಲ್ಯೂ ಮಿಷಿನ್ ಹೆಂಗೆ ಇನ್ಸ್ಪಿರೇಷನ್ ಆದರು ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ.
ನಮಸ್ತೆ, ನನ್ನ ಹೆಸರು ಮಧುಶ್ರೀ ಅಂತ. ನಾವು ಹುನ್ನೂರಲ್ಲಿರೋದು. ನಾವು ಬಿ ಕಾಮ್ ಫೈನಲ್ ಇಯರ್ ಓದ್ತಾ ಇರೋದು. ನಮ್ಮಮ್ಮ ಟೇಲರಿಂಗ್ ಮಾಡ್ತಾರೆ. ಅದರಿಂದ ನಾವು ಬ್ಲೌಸ್ ವರ್ಕರ್ಸ್ ವರ್ಕ್ ವರ್ಕ್ ಹಾಕುವುದನ್ನು ಹಾಕೋದನ್ನು ಜಮಖಂಡಿಯಲ್ಲಿ ಜಮ್ಗೆ ಎಂಬ್ರಾಯ್ಡಿಂಗ್ ವರ್ಕ್ ಹತ್ತಿರ ನಾವು ಹಾಕಿಸ್ಕೊಂಬರೋದು, ತೊಗೊಂಡು ಬ್ಲೌಸ್ ಸ್ಟಿಚ್ ಮಾಡೋದು, ಕಸ್ಟಮರ್ಗೆ ಕೊಡೋದು ಮಾಡ್ತಿದ್ವಿ. ಆದ್ದರಿಂದ ನಮಗೆ ಟೈಮ್ ಭಾಳ ಆಗ್ತಿತ್ತು. ಅದಕ್ಕೆ ಕಸ್ಟಮರ್ ಬೇಡಿದ ಟೈಮಿಗೆ ನಾವು ಕೊಡೋಕೆ ಆಗ್ತಿರಲಿಲ್ಲ. ಆದ್ದರಿಂದ ನಾವು ಒಂದು ತೊಗೋಬೇಕು, ತೊಗೋಬೋದಲ್ವ, ನಾವು ವರ್ಕ್ ಹಾಕಿ ಸ್ಟಿಚ್ ಮಾಡಿಕೊಡ್ಬೋದು, ಜಲ್ದಿ ಬೇಗ ಟೈಮ್ ಕೊಡ್ಬೋದು ಅಂತ ಹೇಳಿ ನಾವು ಒಂದು ತೊಗೋಬಾರ್ದು ಅಂತ ಹೋಗಿ ನಾವು ಶೈಲಾ ಜಮ್ಗೆ ಅವ್ರ ಹತ್ರ ಹೋಗಿ, ನೀವು ಎಲ್ಲಿ ತೊಗೊಂಡಿರಿ ಮಷೀನ, ಹೆಂಗೆ ಬರುತ್ತೆ, ಎಲ್ಲಿ ತೊಗೋದು, ಎಲ್ಲಿ ಪರ್ಚೇಸ್ ಮಾಡೋದು, ನಮಗೂ ಒಂದು ಬೇಕಾಗಿದೆ, ತರಿಸ್ಕೊಡ್ತೀರಾ ಅಂತ ಹೋಗಿ ಕೇಳಿದಾಗ ಅವರು ಹೇಳಿದರು, ನಾವು ತರಿಸ್ಕೊಡ್ತೀನಿ, ಹಿಂಗೆ ಮಧು sewing ಮಿಷಿನ್ ಬೆಂಗಳೂರಿಂದ ಎಚ್ ಎಸ್ ಡಬ್ಲ್ಯೂ ಕಂಪ್ನಿ ಚಲೋ ಬರುತ್ತೆ, ಅಂಥದ್ದು ತಗೋ, ಅದೇ ತೊಗೊಳ್ರಿ ಅಂತ ಹೇಳಿದರು. ನೀವೇ ಆರ್ಡ್ರ್ ಮಾಡಿಕೊಡ್ರಿ, ನಮ್ಗೆ ಅದು ಅದ್ರದ್ದು ಏನೂ ಗೊತ್ತಿಲ್ಲ ಅಂತ ಹೇಳಿದಾಗ ಅವರೇ ಆರ್ಡ್ರ್ ಮಾಡಿ ನಮಗೆ ಮನೆಗೆ ತಲ್ ಅವರೇ ಎಲ್ಲ ಜವಾಬ್ದಾರಿನ ಹೊತ್ತಿಸ್ಕೊಂಡು ನಮ್ಮ ಮನೆಗೆ ತಲುಪಿಸಿದ್ರು. ಆ ಅದು ತಲುಪಿಸಿದ ನಂತರ ಅವರು ಮಧು sewing ಮಿಷನ್ದಿಂದ ಅವ್ರ ಕಂಪ್ನಿಯಿಂದ ಒಬ್ರು ಬಂದು ನಮಗೆ ಎಲ್ಲ ಥರ ಹೇಳಿ, ಅದ್ರ ಮಿಷನ್ ಬಗ್ಗೆ ಹೇಳಿ, ಹೆಂಗೆಂಗೆ ವರ್ಕ್ ಹಾಕೋದು, ಹೆಂಗೆಂಗೆ ಇದನ್ನು ಮಾಡೋದು ಅಂತ, ಅದ್ರ ವರ್ಕ್ ಮಾಡೋದು ಎಲ್ಲ ಹೇಳಿಕೊಟ್ರು. ಆದ್ರೆ ನಮಗೂ ಚೆನ್ನಾಗಿ ಕಲ್ತ್ಕೊಂಡ್ವಿ. ಒಂದೇ ದಿನ ಬಂದು ಹೇಳಿದ್ರು ನಾವು ಅಷ್ಟು ಜಲ್ದಿನ ಕಲ್ತ್ಕೊಂಡ್ವಿ. ಅದರಿಂದ ಚಲೋನ ಚಲೋ ವರ್ಕ್ ಹಾಕ್ತಾಯಿದ್ವಿ. ಮತ್ತು ಅದು ಮೆಷಿನ್ ಚಲೋ ಬಂದಿದೆ. ಅದರಿಂದ ಮತ್ತು ಈ ಕಸ್ಟಮರ್ ಬೇ ಕಸ್ಟಮರು ಜಾಸ್ತಿ ಆಗ್ತಿದ್ದಾರೆ ವರ್ಕಿಗೆ. ವರ್ಕ್ ಹಾಕಿ ನಾವು ಬ್ಲೌಸನ್ನು ನಮ್ಮಮ್ಮ ತಯಾರು ಮಾಡಿಕೊಡ್ತಿದ್ದಾರೆ. ಅದರಿಂದ ಕಸ್ಟಮರ್ ಬೇಡಿದ ಟೈಮಿಗೆ ನಾವು ಬ್ಲೌಸನ್ನು ಕೊಡೋದಾಗಿರೋದ್ರಿಂದ ಬೇಗ ಜಾಸ್ತಿನೇ ವರ್ಕ್ ಹಾಕೋಕ್ಕೂ ಬರ್ತಿದ್ದಾರೆ, ಸ್ಟಿಚಿಂಗ್ ಮಾಡಿಸ್ಕೊಳ್ಳೋಕ್ಕೂ ಬರ್ತಿದ್ದಾರೆ ಅಂತ ಹೇಳ್ಬೋದು.
ಮನೆಗೆ ಮಿಷಿನ್ ಬಂದಾದಮೇಲೆ ನೀವು ಆಪ್ರೇಟ್ ಮಾಡ್ತಾ ಇದ್ದೀರಾ ಈ ಮಿಷಿನ್ ಅಲ್ವಾ?
ಹಾಂ,
ಅಂದರೆ ನೀವು ಎಲ್ಲ ಆನ್ ಮಾಡಿ ಎಲ್ಲ ಸೆಟ್ ಮಾಡಿ ಕೊಡ್ತಾ ಇದ್ದೀರಾ, ಅಮ್ಮಂಗೆ ನೀವು ಹೆಲ್ಪ್ ಮಾಡಿಕೊಡ್ತಾ ಇದ್ದೀರಾ ಇದ್ದಾರಾ?
ಹ್ಞೂ, ನಾವೇ ಮಾಡ್ತಿರೋದು ರೀ. ನಾವು ಬಿ ಕಾಮ್ ಕಲಿಯೋದ್ರಿಂದ ನಾ ಕಾಲೇಜ್ ಹೋಗೋ ಟೈಮಿಗೆ ಇದೆಲ್ಲ ತ ಹಾಕಿ ಸೆಟ್ಟಿಂಗ್ ಮಾಡಿಟ್ಟು ಹೋಗ್ತೀನಿ, ಅಮ್ಮ ನೋಡ್ಕೊಂತ ನೋಡ್ಕೋತಾರೆ. ಮತ್ತು ಕಾಲೇಜ್ ಮುಗಿಸ್ಕೊಂಡು ಬಂದು ನಾನು ವರ್ಕ್ ಮಾಡ್ತೀನಿ.
ಸೊ ಅಮ್ಮನ
ಅಮ್ಮಂಗೆ ಹೆಲ್ಪ್ ಆಗಲಿ ಅಂತ ನಾನು ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ ವರ್ಕ್.
ಹಾ ಅಮ್ಮನ ಜೊತೆ ನೀವು ಹೆಲ್ಪ್ ಮಾಡ್ಕೊಡ್ತಾ ಇದ್ದೀರಾ, ನೀವು ಅಮ್ಮನ ಜೊತೆ business ಸಹಾಯ ಮಾಡ್ತಾ ಇದ್ದೀರಾ.
ಹಾಂ, ನಾವೇ ಮಾಡ್ತಾಯಿದ್ದೀರಿ.
ಏನ್ ಅಂತ ಇದ್ದಾರೆ ನಿಮ್ಮ ಕಸ್ಟಮರ್? ಇವಾಗ embroidery work ಮಾಡ್ಕೊಡ್ತಾ ಇದ್ದೀರಾ, ಫಿನಿಶಿಂಗ್ ಎಲ್ಲ ಇಷ್ಟಪಡ್ತಾ ಇದ್ದಾರೆ ಕಸ್ಟಮರ್?
ಹಾಂ, ಇಷ್ಟಪಡ್ತಿದ್ದಾರೆ, ನೀಟ್ ಬರ್ತಿದೆ ಅಂತ ಹೇಳ್ತಿದ್ದಾರೆ, ಎಲ್ಲ ಚಲೋ ಆಗ್ತಿದೆ ಅಂತ ಹೇಳ್ತಾರೆ.
ಓಕೆ, ಮತ್ತೆ ಈಗ ನಮ್ಮ ಮಿಷಿನ್ ಪರ್ಚೇಸ್ ಮಾಡಿದ್ದೀರಾ, ಇದ್ರಲ್ಲಿ ಆಪ್ರೇಟು ಮಾಡ್ತಾ ಇದ್ದೀರಾ, ಚಿಕ್ಕ ಪುಟ್ಟ ಏನಾದರೂ ಡೌಟ್ಸ್ ಇತ್ತು ಅಂತಂದ್ರೆ ಯಾವ ಥರ ತಿಳಿಸ್ಕೊಡ್ತಾ ಇದ್ದಾರೆ, ಯಾವ ಥರ ನೀವು ಯಾವ ಥರ ತಿಳ್ಕೊತಾ ಇದ್ದೀರಾ ಮಷಿನ್ ಬಗ್ಗೆ
ಹ್ಞೂ. ಚಿಕ್ಕ ಚಿಕ್ಕ ಪುಟ್ಟ ಡೌಟ್ಗಳನ್ನು ನಾವು ಕಾಲ್ ಮಾಡಿ ಮುಖಾಂತರ, ಮಿಷನ್ ಕಂಪ್ನಿಯಿಂದನೇ ಕಾಲ್ ಮಾಡಿ ಮುಖಾಂತ್ರನ ತಿಳ್ಕೊ ತಿಳ್ಕೊತೀವಿ.
ತಿಳ್ಕೊಳ್ತಾ ಇದ್ದೀರಾ? ನೋಡಿ ವೀಕ್ಷಕರೇ, ಇವರು ಮಧು ಮೇಡಮ್ ಅಂತ, ಆ್ಯಕ್ಚುಲಿ ಜಮಖಂಡಿಲೇ ಹೇಳಿದ್ನಲ್ಲ ಆಗಲೇ, ಬಟ್ ಇವರು ನಮ್ಮ ಬೆಂಗಳೂರಿಗೆ ಅಂಗಡಿಗೆ ಬಂದಿಲ್ಲ. ಅವ್ರು ನನ್ನನ್ನು ಇವತ್ತೇ ಡೈರೆಕ್ಟಾಗಿ ನೋಡಿರೋದು, ನಾನು ಅವ್ರನ್ನ ಭೇಟಿ ಮಾಡಿರಲಿಲ್ಲ. ಹೀಗೆ ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಕಡೆಯಿಂದ ಅವ್ರು ನಮ್ಮ ಬಗ್ಗೆ ತಿಳ್ಕೊಂಡು ಅವ್ರ ಕಡೆಯಿಂದ ಮಷಿನ್ ಪರ್ಚೇಸ್ ಮಾಡಿದ್ರು. ಇವರು ಕಾಲೇಜ್ಗೆ ಹೋಗ್ತಿರೋದ್ರಿಂದ ಅಮ್ಮ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಸೊ ಇವರು ಅಮ್ಮಂಗೆ ಹೆಲ್ಪ್ ಮಾಡ್ತಾ ಫ್ಯಾಮಿಲಿಗೂ ಅಮ್ಮ ಮಗಳು ಸೇರಿ ಫ್ಯಾಮ್ಲಿಗೆ ಹೆಲ್ಪ್ ಮಾಡಿಕೊಂಡು business ರನ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ತುಂಬ ಬೇಗ, ಈಗ ಕಾಲೇಜಲ್ಲಿ ಇರೋದ್ರಿಂದ ಸ್ವಲ್ಪ ಇವ್ರಿಗೆ ಬೇಗ ಅರ್ಥ ಆಗ್ತಾ ಇದೆ. ಇವರು ಆನ್ ಮಾಡಿ ರನ್ ಮಾಡಿ ಕೊಟ್ಬಿಟ್ಟು ಹೇಳ್ಕೊಟ್ಬಿಟ್ಟು ಹೋಗ್ತಾರೆ, ಆಮೇಲೆ ಅವ್ರ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ಮತ್ತೆ ಈವ್ನಿಂಗ್ ಬಂದಾದ್ಮೇಲೆ ನೀವು ಅಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀರಾ.
ಹೆಲ್ಪ್ ಮಾಡ್ಕೊಡ್ತಾರೆ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂತಾರೆ ಇದ್ರ ಬಗ್ಗೆ?
ಚಲೋ ಬರ್ತಿದೆ, ಮಾಡ್ತಿದ್ದೀಯಾ ಅಂತ ಹೇಳ್ತಾರೆ. ಅವರು ಕಸ್ಟಮರ್ಸ್ಗಳನ್ನ ಹಿಡಿದು ಕೊಡ್ತಾರೆ, ಅವರು ತಂದು ಹಾಕ್ತಾರೆ, ಎಲ್ಲ ಚಲೋ ಮಾಡ್ತಿದೆ ಅಂತಿದೆ.
ಚಲೋ ನಡೆದಿದೆ ಇವಾಗ business. ಇವಾಗ ಒಂದು ಕಾನ್ಫಿಡೆಂಟ್ ಲೆವೆಲಲ್ಲಿ business ಮಾಡ್ತಾ ಇದ್ದಾರೆ.
ಬಸ್ ಹಾಂ,
ಆ, ಈಗ ಮಷಿನ್ ತಗೊಂಡಿರೋದು ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಚಲೋ ಅನಿಸ್ತಿದೆ. ಇದನ್ನ ಹೆಂಗೆ ಇದನ್ನ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ನಮಗೆ ಬರುತ್ತೆ ಇಲ್ಲೋ ಅನ್ನೋದು ಒಂದು ಭಯ ಇತ್ತು. ಅವ್ರು ತಂದು ಕೊಡೋ ದಿನ ನಂಗೆ ಇದು ರೀಲ್ ಹಾಕೋದ್ರಿಂದ ನಾನು ನೋಡಿ ನಾ ಬರುತ್ತೆ ಇಲ್ಲ ಮುಂದಿಂದು, ನಂಗೆ ಇದು ಹಾಕಕ್ಕೆ ಬರುತ್ತೆ ಇಲ್ಲೋ ಅಂತ ಹೇಳಿ ಅನಿಸ್ಬಿಟ್ಟಿತ್ತು.
ಓಕೆ,
ಆದ್ರೆ ಅವ್ರು ಒಂದಿನ ಹೇಳಿದರು, ನೀ ಅಂಜಬೇಡ, ನೀ ಕಲಿತಿ ಕಲಿ ಅಂತ ಹೇಳಿ ಇದನ್ನು ಮಾಡಿದಾಗ ಅವ್ರು ಹೋಗೋದು ನಾನು ಕಲಿಸಿ ಹೋದರು ಅಂತ ಹೇಳ್ತೇನೆ.
ನಾವು ನಿಮಗೆ ಸ ಗೈಡ್ ಮಾಡ್ತಾ ಇರೋದು ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆಯಾ?
ಹಾಂ, ಇಷ್ಟ.
ಈಸಿ ಅನಿಸ್ತಾ ಇದೆಯಾ?
ಹಾಂ, ಈಸಿ ಅನಿಸ್ತು.
ಏನಕ್ಕೆ ಅಂದ್ರೆ ನಿಮಗೂ ನಮಗೂ ತುಂಬ ಡಿಫ್ರೆನ್ಸ್. ತುಂಬ ಕಸ್ಟಮರ್ ನಮ್ಮನ್ನ ಕೇಳ್ತಾ ಇರ್ತಾರೆ, ಬರ್ಬೇಕಾ ನೋಡ್ಬೇಕಾ, ಒಂದೇ ದಿನದಲ್ಲಿ ಕಲಿಯೋಕ್ಕಾಗುತ್ತೆ ಅಂತ. ನೀವು ಎಷ್ಟು ದಿನದಲ್ಲಿ ಕಲ್ತ್ರಿ
ನಾವು ಅನ್ ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಮಿಸ್. ನಾವು ಹೆಂಗೆ ಯೂಸ್ ಮಾಡ್ತಾರೆ, ಹೆಂಗೆ ಎಲ್ಲಿ ಏನು ಆನ್ ಮಾಡಿದರೆ ಏನಾಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ಹೆಂಗೆ ಇದು ಮಿಷಿನ್ ನೋಡಿದ್ರಲ್ಲ ನಾವು ಹೆಂಗೆ ಕಲಿತೀವಿಲ್ಲ ಅನ್ನೋದು ನಮ್ಗೆ ಡೌಟ್ ಆಗಿತ್ತು. ಆದ್ರೆ ಒಂದು ಒಂದೇ ಡೇ ಒಳಗೆ ನಮ್ಗೆ ಪರ್ಫೆಕ್ಟಾಗಿ ಕಲಿಸಿ ಹೋದರು ಅನ್ನ ಅಂತ ಹೇಳಿ.
ಮೇಡಮ್? ಇವಾಗ ನಿಮ್ಮ ಮನೆಗೆ ಮಿಷಿನ್ ಬಂದಿದೆ, ಒಂದು ದಿನಕ್ಕೆ ನೀವು ಎಷ್ಟು ಬ್ಲೌಸ್ ಮಾಡ್ತಾ ಇದ್ದೀರಾ ಇವಾಗ?
ಹಾಂ, ಒಂದು ದಿನಕ್ಕೆ ಟೂ ತ್ರೀ ಬ್ಲೌಸ್ ನಾವು ಹಾಕ್ತಾಯಿದ್ದೀವಿ.
ಓಕೆ,
ಈ ಚಲೋ ನಡೀತಿದೆ.
ಚೆನ್ನಾಗಿ ನೋಡಿತಾ ಇದೆ. ಇವಾಗ ಎಚ್ ಎಸ್ ಡಬ್ಲ್ಯೂ ಮಷಿನ್ ಬಗ್ಗೆ ಏನು ಹೇಳ್ತಾ ಇದ್ದೀರಾ ಮೇಡಮ್?
ಈ ಮಿಷನ್ ತಗೊಂಡಿಂದ ಡೈಲಿ ಇನ್ಕಮ್ ಚೆನ್ನಾಗಿ ಆಗ್ತಿದೆ. H S W Thank you ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು Madhu sewing machine thank you.
ಇವಾಗ ಮೇಡಮ್ ಮಧುಶ್ರೀ ಅವರು ನಮಗೆ ಎಚ್ ಎಸ್ ಡಬ್ಲ್ಯೂ ಬಗ್ಗೆ ಎಲ್ಲ ಹೇಳಿದ್ರು. ಸೊ ಅವರು ತುಂಬ ಸಂಕೋಚ ಸ್ವಭಾವ. ಅವರಮ್ಮ ಹೇಳ್ತಾ ಇದ್ರು, ಯಾರ ಜೋಡಿನೂ ಮಾತಾಡಲ್ಲ, ತುಂಬ ಭಯ ಪಡ್ತಾರೆ ಅಂತ. ಸೊ ಅವ್ರಿಗೂ ಇದೊಂದು ಸ್ಟೆಪ್ಪು. ಈ ಎಚ್ ಎಸ್ ಡಬ್ಲ್ಯೂ business ಇದೇ ಥರ ರನ್ ಮಾಡಲಿ, ಚೆನ್ನಾಗಾಗಲಿ, ಅವ್ರಿಗೆ ಕಸ್ಟಮರ ಜೊತೆ ಬೇಗ ಮಿಂಗಲ್ ಆಗಿ ಬೇಗ ಬೇಗ ಈ business ಸ್ಕಿಲ್ ಯೂಸ್ ಮಾಡಿಕೊಂಡು ಅವ್ರ ಫ್ಯೂಚರ್ಗೂ ಒಳ್ಳೇದಾಗಲಿ ಅಂತ ಆಶಿಸ್ತಾ ನಾನು ಅವ್ರಿಗೊಂದು ಚಿರು ಕಾರಣಿಕೆ ಕೊಡ್ತಾ ಇದ್ದೀನಿ.
Thank you ma'am and Madhu sewing ಮಿಷನ್ಗೂ thank you. And.